ಕುಣಿಗಲ್ನ ಬೆಂಗಳೂರು ದಕ್ಷಿಣಕ್ಕೆ.
ಬೆಂಗಳೂರು ದಕ್ಷಿಣಕ್ಕೆ ಅಲ್ದಿದ್ರೆ ಇದಕ್ಕೆ ಸೌತ್ ಆಫ್ರಿಕಾ ಸೇರಿಸ್ಕೊಳ್ಳಿ, ಯಾರು ಬೇಡ ಅಂತಾರೆ. ನಡೀರಿ ನೋಡೋಣ.
ಅಲ್ಲ, ಜಿಲ್ಲೆ ಇಬ್ಬಾಗ ಆಗುತ್ತೆ ಸರ್, ಜಿಲ್ಲೆ ಹೊಡೆದಂಗೆ.
ನೋಡಿ, ಈಗ ಕುಣಿಗಲ್ನಲ್ಲಿ ಸೇರಬೇಕು ಅಂತಕ್ಕಂಥದ್ದಕ್ಕೆ ನಾನು ನಮ್ಮ ಜಿಲ್ಲೆನಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ಅಪೇಕ್ಷೆ ಪಡೋರು ನಾವು. ಇವರು ಬೆಂಗಳೂರಿಗೆ ಸೇರಿಸ್ಕೊಳ್ತೀವಿ, ಕನಕಪುರಕ್ಕೆ, ರಾಮನಗರಕ್ಕೆ ಸೇರಿಸ್ಕೊತೀವಿ ಅಂತಕ್ಕಂಥದ್ದು ಚಿಂತನೆ ಏನಿದೆ ಅದು ಸರಿಯಾದಂಥದ್ದಲ್ಲ. ಕುಣಿಗಲ್ ಯಾವಾಗಲೂ ಕೂಡ ನಿರಂತರವಾಗಿ ನಮ್ಮ ಜಿಲ್ಲೆಯ ಜೊತೆಯಲ್ಲೇ ಇರಬೇಕು ಅಂತಕ್ಕಂಥ ಅಪೇಕ್ಷೆ ನಮ್ಮದು.
ಅಲ್ಲ, ಹೇಮಾವತಿ ನೀರು ಕೂಡ.
ಹೇಮಾವತಿ ನೀರಿನ ಬಗ್ಗೆ ನಾನು ಸ್ಪಷ್ಟ ಮಾಡಿದ್ದೀನಿ ಪದೇ ಪದೇ, ಯಾಕೆ ಅದ್ರ ಬಗ್ಗೆ ನೋಡಿ ಕೇಳಿ ಇಲ್ಲಿ ರೀ.
ಅಲ್ಲ, ಎಲ್ಲವನ್ನು ತುಮಕೂರು ಜಿಲ್ಲೆಯಲ್ಲಿ ಯಾಕೆ ಅಂತ.
ನಾವು ಹೇಮಾವತಿ ನೀರನ್ನು ಕುಣಿಗಲ್ವರೆಗೆ ತೊಗೊಂಡೋಗೋದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾರ್ದೂ ಆಕ್ಷೇಪಣೆ ಇಲ್ಲ. ಕುಣಿಗಲ್ ಹೊರತುಪಡಿಸಿ ಇವರು ಬೇರೆ ಭಾಗಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನಮ್ಮ ಜಿಲ್ಲೆ ಜನ ಒಪ್ಪೋದಿಲ್ಲ. ಇದು ಸ್ಪಷ್ಟ. ಮೊದಲು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ.